ಆ, ಅದೇ ಶುಕ್ರವಾರ ನಮ್ಮ ಆ, ನಿರ್ಮಾಪಕರು ಹೇಳಿದಾಗೆ ನಮ್ಗೆ ತುಂಬಾ ಬೇಜಾರಾಗೋಯ್ತು, ದುಃಖ ಆಗೋಯ್ತು, ಏನಪ್ಪ ಹಿಂಗಾಯ್ತು ಕತೆ ಅಂತ. ಅಂದ್ರೆ ಯಾವ ತರ ದುಃಖ ಆಯ್ತು ಅಂದ್ರೆ, ನಾನು ಥಿಯೇಟರ್ ಹೋಗಿ ಅಂದ್ರೆ ನಮ್ ಓಕೆ ಕನ್ನಡ ಸಿನಿಮಾ ಬರ್ತಾ ಇಲ್ಲ, ನಮ್ ಸಿನಿಮಾ ಜನ ನೋಡ್ತಾ ಇಲ್ಲ ಅಂತ ಅನ್ಕೊಂಡೆ. ಪಕ್ಕದ ಸ್ಕ್ರೀನ್ ಅಲ್ಲಿ ಇಂಗ್ಲಿಷ್ ಯಾವ್ದೋ ನಡೀತಾ ಇತ್ತು, ಫೈನಲ್ ಡೆಸ್ಟಿನೇಷನ್. ಇನ್ನೊಂದು ಹೌಸ್ಫುಲ್ ಹಿಂದಿ ಯಾವ್ದೋ ನಡೀತಾ ಇತ್ತು. ಅಲ್ಲಿ ಹೋಗಿ ನೋಡಿದ್ರೆ ಅಲ್ಲೂ ಜನ ಇರ್ಲಿಲ್ಲ. ಅಂದ್ರೆ ಒಂದು ಶುಕ್ರವಾರ ಒಂದು ಕ್ರೇಜ್ ಇತ್ತಲ್ಲ ಮುಂಚೆ ಜನಕ್ಕೆ, ಅಂದ್ರೆ ಸಿನಿಮಾ ರಿಲೀಸ್ ಆಗ್ತಾ ಇದ್ದಂಗೆ ಫಸ್ಟ್ ಡೇ ಫಸ್ಟ್ ಶೋ ಅಂತಲ್ಲ, ಬಟ್ ಆ ಶುಕ್ರವಾರ ಬರ್ತಾ ಇದ್ದಿದ್ದು ಫುಟ್ ಫಾಲೇ ಇರ್ಲಿಲ್ಲ. ಅದೆಲ್ಲ ನೋಡಿ ನನಗೆ ಒಂಥರ ಬೇಜಾರಾಯ್ತು. ಮ- ಆಮೇಲೆ ನಮ್ ಸಿನಿಮಾ ಬಂದಾಗ ಸ್ಯಾಟರ್ಡೇನೂ ಅಷ್ಟೇ ಒಂದ್ ಸ್ವಲ್ಪ ಪಿಕ್ ಆಗಿತ್ತು. ನಿನ್ನೆ ಆ, ಎಲ್ಲಾ ಕಡೆ ಆಲ್ಮೋಸ್ಟ್ ಫುಲ್ ಆಗಿತ್ತು. ಅದು ಖುಷಿ ಆಯ್ತು. ಯಾಕೆಂದ್ರೆ ಒಂದಷ್ಟು ಜನ ಬಂದು ಹೇಳಿದ್ರು, ಅಲ್ಲ ನಮ್ ಫ್ರೆಂಡ್ ನೋಡಿದ್ರು ಮೊನ್ನೆ, ಅವ್ರನ್ನ ಹೋಗಿ ನೋಡಿ, ದಯವಿಟ್ಟು ನೋಡಿ ಅಂತ ಹೇಳಿದ್ರು, ಅದಕ್ಕೆ ಬಂದಿದೀವಿ ಅಂದ್ರು. ಸೊ ನನಗೆ ಎಲ್ಲಿ ಖುಷಿ ಆಯ್ತು ಅಂದ್ರೆ ವರ್ಡ್ ಆಫ್ ಮೌತ್ ಸ್ಪ್ರೆಡ್ ಆಗ್ತಾ ಇದೆ, ಆ, ಜನಕ್ಕೆ ಇದು ಮುಟ್ತಾ ಇದೆ, ನೋಡ್ಬೇಕು ಅಂತ ಅನಿಸ್ತಾ ಇದೆ. ಸೊ ಹಾಗಾಗಿ ಇವತ್ತು ಒಂದು ಒಂದು ಪ್ರೆಸ್ ಮೀಟ್ ಉದ್ದೇಶ ಕೂಡ ಅದೇ. ಚೆನ್ನಾಗ್ ಆಗ್ತಾ ಇದೆ. ಸೊ ನಿಮ್ಮೆಲ್ಲ ಸಪೋರ್ಟ್ ಇಂದ ಇನ್ನ ಚೆನ್ನಾಗಾಗತ್ತೆ ಅನ್ನೋದು ನಮ್ದು ಒಂದು ಆಸೆ, ಅಭಿಪ್ರಾಯ. ಸೊ ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಿ, ಆ, ಈ ಸಿನಿಮಾ ಇನ್ನ ಜನಕ್ಕೆ ಮುಟ್ಲಿ ಅಂತ ಕೇಳ್ಕೊತೀನಿ. ಆಮೇಲೆ ಆ, ನಿರೂಪ್ ಅವರು ಕೂಡ ತುಂಬಾ thanks. ಅಂದ್ರೆ ಒಂದು ತುಂಬಾ ವೆಯ್ಟ್ ಇರುವಂತ ಪಾತ್ರ ಅದರಲ್ಲಿ. ಆ ನನಗೆ ನಮ್ಮಪ್ಪ ಎಲ್ಲ ಸಿನಿಮಾ ನೋಡಿದಾಗ ಅದೇ ಹೇಳಿದ್ರು, ತುಂಬಾ ಚೆನ್ನಾಗಿದೆ ಅಂದ್ರೆ ರೌಂಡ್ ಆಫ್ ಆಗದೆ ನಿರೂಪ್ ಅವರಿಂದ. ಸೊ ಆತರ ಒಂದು ಆ ಒಂದು ಒಂದು ಒಳ್ಳೆ ಪಾತ್ರನ ಮಾಡಿದ್ದಾರೆ. ಈಸ್ ತುಂಬಾ ಸರಳ ಜೀವಿ, ಸ್ನೇಹ ಜೀವಿ, very nice human being. Thank you Niroop, thank you Niroop. ಆಮೇಲೆ ಧನ್ಯ ಕೂಡ ಅಷ್ಟೇ, ತುಂಬಾ ಚೆನ್ನಾಗಿ ನಮ್ಮಪ್ಪ ತುಂಬಾ ಹೊಗಳಿದ್ರು. ಫಸ್ಟ್ ಟೈಮ್ ಸಿನಿಮಾ ಮಾಡಿದ್ದಾರೆ ಅಂತ ಗೊತ್ತಾಗಲ್ಲ, everything was amazing, body language ಇಂದ ಹಿಡಿದು ಆ ಒಂದು ಒಂದು ಆ ಕ್ಯಾ- ಆ ಪಾತ್ರನ ಕ್ಯಾರಿ ಮಾಡಿರೋದೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ. Quite impressed. ಆಮೇಲೆ ನಮ್ ಕೃಷ್ಣ ಸರ್, ಅಫ್ಕೋರ್ಸ್ ಆ ಉತ್ತರ ಕರ್ನಾಟಕ ಭಾಷೆ ಮಾತಾಡೋದು ತುಂಬಾ ಕಷ್ಟ. ನಾನು ಆ, ಉತ್ತರಾಖಂಡ ಅಂತ ಒಂದು ಸಿನಿಮಾದಲ್ಲಿ ನಾನು ಆ ಆ ಭಾಷೆನೇ ಮಾತಾಡೋದು, ಅದು ತುಂಬಾನೇ ಕಷ್ಟ ಆಕ್ಟ್ ಮಾಡೋದಕ್ಕೆ. ಆ, ಅದು ಎಷ್ಟ್ ಸತಿ ಇದಾಗ್ತಾ ಇತ್ತು, ರೀಟೇಕ್ ಆಗ್ತಾ ಇತ್ತು, ಅಂದ್ರೆ ಯಾಕೋ ಏನೋ ಒಂದು ಮಿಸ್ ಆಗ್ತಾ ಇತ್ತು ಡೈಲೆಕ್ಟ್ ಅಲ್ಲಿ. ಆದ್ರೂ ತುಂಬಾ ಚೆನ್ನಾಗಿ ಮಾಡಿದ್ದೀರಾ sir. Thank you for being pillar for this film. And ಇಡೀ ತಂಡ ನಮಗೆ, ರಾಜೇಶ್ ಕೇಳಂಬಿ ಸರ್ ಅಂತೂ ನಮಗೆ ಒಂಥರ ದೇವ್ರ ತರ ಬಂದ್ರು. ಅವರು ಸಿನಿಮಾ ಸ್ಟಾರ್ಟ್ ಆದಾಗ ನಮ್ ಜೊತೆ ಇರ್ಲಿಲ್ಲ. ಬಹುಶಃ ಇದ್ದಿದ್ರೆ ನಾವು ನಾಲ್ಕು ವರ್ಷ ಕಾಯದೆ ಬೇಕಾಗಿರ್ಲಿಲ್ಲ. ಒಂದು ಆರ್ ತಿಂಗಳಲ್ಲೇ ಸಿನಿಮಾ ರೆಡಿ ಆಗ್ತಿದ್ದಂಗೆ ಅವರು ರಿಲೀಸಿಗೆ ರೆಡಿ ಮಾಡ್ತಾ ಇದ್ರು. ಆ ತರ ಒಂದು ಆ, ಶಕ್ತಿ ಇರುವಂತ ಮನುಷ್ಯ. So thank you, thank you Rajesh sir. ಆಮೇಲೆ ಪ್ರದ್ಯೋತ್, ನಿಮ್ ಮ್ಯೂಸಿಕ್ ಅಂತೂ ತುಂಬಾನೇ ಹೊಗಳ್ತಾ ಇದ್ದಾರೆ. ಬ್ಯಾಕ್ ಗ್ರೌಂಡ್ ಸ್ಕೋರ್ ಎಸ್ಪೆಷಲಿ ಅದ್ಭುತವಾಗಿದೆ. ಅಂದ್ರೆ ಒಂದು ಡಾರ್ಕ್ ಕಾಮಿಡಿಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಬ್ಯಾಕ್ ಗ್ರೌಂಡ್ ಸ್ಕೋರ್. ಸೊ ಎಲ್ಲರೂ ತುಂಬಾ ನಿಮ್ಮನ್ನ ಹೊಗಳ್ತಾ ಇದ್ದಾರೆ. ಆಮೇಲೆ ಸರ್ ಎಡಿಟಿಂಗು ಅಷ್ಟೇ, ಎಷ್ಟು ಜನ ನನಗೆ ನಿಮಗೆ ನೀವು ನಂಬ್ತಿರೋ ಇಲ್ಲೋ, ಇದ್ರಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಅವರೇ ಟ್ಯಾಗ್ ಮಾಡ್ತಾ ಇದ್ದಾರೆ ಸಿನಿಮಾ ನೋಡಿ. ಅದರಲ್ಲಿ ಎಡಿಟಿಂಗು ಎಲ್ಲರೂ ಮೆನ್ಷನ್ ಮಾಡಿದ್ದಾರೆ. So thank you, thank you so much. ಇಡೀ ಇಡೀ ಆ, ಇದ ಆ, ನಿಧಿ ಅವರು ಇಲ್ಲ, ಆಮೇಲೆ ರಾಧಿಕಾ ನಾರಾಯಣ್ ಅವರು ಇಲ್ಲ, ಅವ್ರಿಗೂ ಎಲ್ಲರಿಗೂ thanks. ಈ ಸಿನಿಮಾನ ಗೆಲ್ಸೋದಕ್ಕೆ ಇನ್ನ ಸಹಾಯ ಮಾಡಿ. Thank you.
ನಾನು ಇಲ್ಲಿ ಇದ್ರಲ್ಲಿ ಪಾತ್ರ ಮಾಡಿದೀನಿ ಅಂತ ಬಂದಿಲ್ಲ, ಪ್ರೇಕ್ಷಕನಾಗಿ ಬಂದಿದ್ದೀನಿ. ಯಾಕಂದ್ರೆ ನಾನು ಸಿನಿಮಾದಲ್ಲಿ ಕೆಲಸ ಮಾಡಿದ್ದೆ ಮೂರ್ ದಿನ. ನನ್ಗೆ ಸಮರ್ಥ್ ಅವ್ರು ಫಸ್ಟ್ ಬಂದು, ಸಮರ್ಥ್ ಮತ್ತೆ ಗುರುದತ್ ಬಂದ್ಬಿಟ್ಟು ಈ ತರ ಒಂದು ಸ್ಪೆಷಲ್ ಅಪಿಯರೆನ್ಸ್ ಇದೆ ಅಂತ ಹೇಳಿದ್ರು. ನಾನು ಸ್ಪೆಷಲ್ ಅಪಿಯರೆನ್ಸ್ ಮಾಡಲ್ಲ ಅಂದ್ರೆ, ಒಂದ್ಸಲ ಕೇಳಿ ಕತೆನ, ಆ, ಅಂದ್ರೆ ಅದು ಬಂದ ಪುಟ್ಟ ಹೋದ ಪುಟ್ಟ ತರ ಹೋಗುತ್ತೆ, ಬೇಡ ಅಂದೆ. ಇಲ್ಲ, ನೀವು ಕತೆ ಕೇಳಿ, ಇದು ತುಂಬಾ ಇಂಪಾರ್ಟೆಂಟ್ ನಮ್ಗೆ, ನಿಮ್ ತರದವ್ರು ಯಾರಾದ್ರೂ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ರು. ಅಂಡ್ ಕತೆ ಕೇಳಿದಾಗ ನಂಗೆ ತುಂಬಾ ಖುಷಿ ಆಯ್ತು. ಅಂಡ್ ಈವನ್ ಶೂಟಿಂಗ್ ಟೈಮಲ್ಲೂ ಮೂರ್ ದಿನ ನಾವೇನ್ ಶೂಟ್ ಮಾಡಿದ್ವಿ, ತುಂಬಾ ಪ್ಲಾನ್ಡ್ ಆಗಿ, ಆ, ಸಮರ್ಥಿಗೆ ತುಂಬಾ ಕ್ಲಾರಿಟಿ ಇತ್ತು. ಅಂಡ್ ಅಫ್ಕೋರ್ಸ್ ದಿಗಂತ್ ಅವ್ರ ಜೊತೆ ಆ, ಮೂರ್ ದಿನ ನಾವಿಬ್ರು ಶೂಟ್ ಮಾಡಿದ್ದು ತುಂಬಾನೇ ಚೆನ್ನಾಗಿತ್ತು. ನಮ್ಮ ಕಾನ್ವರ್ಸೇಷನ್ಸ್ ಇರ್ಬೋದು ಎಲ್ಲಾನು. ಸಿನಿಮಾ ನೋಡಿದಾಗ ಆಸ್ ಅನ್ ಆಡಿಯನ್ಸ್, because ನಂಗೆ ಉಳ್ದಿದ್ ಕತೆ ಅವ್ರು ಹೇಳಿದ್ರು ಅಷ್ಟು ನೆನಪಿರ್ಲಿಲ್ಲ. ಸಿನಿಮಾ ನೋಡಿದಾಗ ನಂಗೆ ನಂಗೆ ತುಂಬಾ ಖುಷಿ ಆಯ್ತು cinema. As a director he's done a brilliant job, and ನಮ್ಗೆ ಕನ್ನಡ ಸಿನಿಮಾಗೆ ಈ ತರ ಈ ತರ ಡೈರೆಕ್ಟರ್ಸ್ ಬೇಕು. ಸೊ ಈ ಸಿನಿಮಾ ಗೆಲ್ಲೋದು ತುಂಬಾ ಮುಖ್ಯ, because ಈ ತರ ಡೈರೆಕ್ಟರ್ಸ್ ಇನ್ನಷ್ಟು experimental cinemas, commercially experimental cinemas ಮಾಡಬೇಕು. ಅಂಡ್ ಇದನ್ನು it's a commercial entertainer. And ಇನ್ನೊಂದು, ನಾ ನಮ್ ತಂದೆ ನಿನ್ನೆ ನಮ್ ತಂದೆ ತಾಯಿ ಸಿನಿಮಾ ನೋಡಿದ್ರು. ಅವರು ತುಂಬಾ ಖುಷಿ ಪಟ್ರು. ಅವ್ರು ಫೋನ್ ಮಾಡ್ಬಿಟ್ಟು, ದಿಗಂತ್ಸ್ ಕೆರಿಯರ್ಸ್ ಬೆಸ್ಟ್ ಪರ್ಫಾರ್ಮೆನ್ಸ್ ಇದು, ನೀನು ಸಿನಿಮಾಗೆ ಏನ್ ಸಪೋರ್ಟ್ ಮಾಡ್ಬೇಕು ನಿನ್ ಕಡೆಯಿಂದ, ದಯವಿಟ್ಟು ಹೋಗ್ ಮಾಡು, ಈ ಸಿನಿಮಾ ಗೆಲ್ಬೇಕು. ಅಂಡ್ ನಮ್ ತಾಯಿನೂ ಅವರು ತುಂಬಾ ಎಕ್ಸ್ಪ್ರೆಸ್ ಮಾಡಲ್ಲ. ನಂಗೆ ತುಂಬಾ ಖುಷಿ ಆಯ್ತು. ತುಂಬಾ ಮಜಾ ಇದೆ ಸಿನಿಮಾ, ತುಂಬಾ ನಗ್ಸುತ್ತೆ ಫಸ್ಟ್ ಇಂದ ಲಾಸ್ಟ್ ತನಕ. ಅಂಡ್ ಒಂದ್ ಮೆಸೇಜು ಇದೆ ಸಿನಿಮಾದಲ್ಲಿ. So overall complete family entertainment cinema. So ನನ್ನ ರಿಕ್ವೆಸ್ಟ್ ಆಡಿಯನ್ಸ್ ಏನಂದ್ರೆ, ಕೆಲವು ಸಲ ಏನಾಗುತ್ತೆ, ಆ, ನಮ್ಮ ಕೆಲಸಗಳ ಒತ್ತಡಗಳಿಂದ ಆ, ಒಂದ್ ಟೂ ತ್ರೀ ವೀಕ್ಸ್ ಆದ್ಮೇಲೆ ಆ, ಬರುವಂತ ಆಡಿಯನ್ಸ್ ಏನಿದ್ದಾರೆ, ಅವರು ಈ ವಾರದಿಂದಾನೇ ಬಂದ್ರೆ ಈ ಸಿನಿಮಾ ಇನ್ನೊಂದು ಲೆವೆಲ್ ಮೇಲಕ್ಕೆ ಹೋಗುತ್ತೆ ಅನ್ನೋದು ನನ್ನ ನಂಬಿಕೆ. ನಿಮ್ಗೆ ಖಂಡಿತ ಇದು ಡಿಸಪಾಯಿಂಟ್ ಮಾಡಲ್ಲ. ಹಾಗೇನೆ ಧನು ಅವರು ಫಸ್ಟ್ ಸಿನಿಮಾ ಅಂತ ಹೇಳಕ್ಕೆ ಆಗಲ್ಲ. ನೀವು ಸಿನಿಮಾ ನೋಡಿದಾಗ ತುಂಬಾ ಚಾಲೆಂಜಿಂಗ್ ರೋಲ್. ಅಂಡ್ ಅವ್ರು ಲಕ್ಕಿ ಆಕ್ಚುಲಿ ಈ ತರ ರೋಲ್ ಫಸ್ಟ್ ಸಿನಿಮಾದಲ್ಲಿ ಸಿಕ್ಕಿರೋದು. ಅಂಡ್ ಅವ್ರು ಅಷ್ಟೇ ಚೆನ್ನಾಗಿ ಅದನ್ನ ಆ, ಅಭಿನಯ ಮಾಡಿದ್ದಾರೆ. ಹಾಗೆ ನಿಧಿ ಸುಬ್ಬಯ್ಯ ಅವರು, ಒಂದ್ ಖುಷಿ ಆಗುತ್ತೆ ಮತ್ತೆ ದಿಗಂತ್ ಮತ್ತೆ ನಿಧಿ ಅವ್ರನ್ನ ಸ್ಕ್ರೀನ್ ಅಲ್ಲಿ ನೋಡಕ್ಕೆ. ಅಂಡ್ ರಾಧಿಕಾ ಆಫ್ ಕೋರ್ಸ್, ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕೃಷ್ಣ ಸರ್, ನಿಮ್ಮ ವಾಯ್ಸ್ ತುಂಬಾ ಚೆನ್ನಾಗಿದೆ ಅಂಡ್ ನಿಮ್ಮ ಪ್ರೆಸೆನ್ಸ್ ಸಿನಿಮಾಗೆ ಇನ್ನೂ ವ್ಯಾಲ್ಯೂ ಆಡ್ ಮಾಡುತ್ತೆ. ಹಾಗೇನೆ ರವಿಚಂದ್ರ ಅವರು, ನಂಗೆ ತುಂಬಾ ಖುಷಿ ಆಗೋದು ಯಾವಾಗ ಸಿಕ್ದಾಗ್ಲೂ ನಗ್ತಾ ಇರ್ತಾರೆ. ಸೊ ನನ್ನ ರಿಕ್ವೆಸ್ಟ್ ಏನಂದ್ರೆ, ಇವ್ರ ಸ್ವಲ್ಪ ನಗು ಸಮರ್ಥ ಹತ್ರ ಹೋಗ್ಲಿ ಅಂತ. ಅದು ನಿಮ್ ಕೈಲಿದೆ. ನಾನು ಅವ್ರಿಗೆ ಇವಾಗ ಬಂದ ಯಾಕೆ ಈ ತರ ಇದೀರಾ, ಖುಷಿ ಪಡಿ, ಒಳ್ಳೆ ಸಿನಿಮಾ ಮಾಡಿದೀರಾ, ಗೆಲ್ಲುತ್ತೆ. ನನ್ನ ನಂಬಿಕೆ ಏನು ಅಂದ್ರೆ, ಒಂದ್ ಒಳ್ಳೆ ಸಿನಿಮಾ ಇದ್ದಾಗ ಅದನ್ನ ಜನ ಖಂಡಿತವಾಗ್ಲೂ ಗೆಲ್ಲಿಸ್ತಾರೆ. ಈಗ ಏನಾಗಿದೆ ಅಂದ್ರೆ, because ತುಂಬಾ ಕಂಟೆಂಟ್ ಇದೆ, ತುಂಬಾ ರಿಲೀಸಸ್ ಬರ್ತಾ ಇರುತ್ತೆ, ಸೊ ಹೋಲ್ಡ್ ಮಾಡೋದು ಥಿಯೇಟರ್ ಕಷ್ಟ ಆಗಿರೋದ್ರಿಂದ ಸ್ವಲ್ಪ ಬೇಗ ಇದ್ರ ಆಡಿಯನ್ಸ್ ಥಿಯೇಟರ್ ಬಂದು ನೋಡಿದ್ರೆ ಸಿನಿಮಾ ಇನ್ನಷ್ಟು ದಿನ ಓಡುತ್ತೆ ಅನ್ನೋದು ನನ್ನ ನಂಬಿಕೆ. ಅಂಡ್ ರಾಜೇಶ್ ಸರ್, ತುಂಬಾ thanks. ತುಂಬಾ ಒಂದು ಕಾರ್ಪೊರೇಟ್ ಪ್ರೊಡ್ಯೂಸರ್ ತರ ತುಂಬಾ ಪ್ರೊಫೆಷನಲ್, ತುಂಬಾ ಕ್ಲಾರಿಟಿ ಇದೆ ಅವ್ರ ಕಮ್ಯುನಿಕೇಶನ್ ಅಲ್ಲಿ. ಅಂಡ್ ಅಗೇನ್ ಈ ತರ ಪ್ರೊಡ್ಯೂಸರ್ಸ್ ಗೆಲ್ಬೇಕು, ಈ ತರ ಇನ್ನಷ್ಟು ಪ್ರೊಡ್ಯೂಸರ್ಸ್ ಕನ್ನಡ ಸಿನಿಮಾಗೆ ಬರಬೇಕು. And Pradyottam, fantastic job sir. ನಿಮ್ಮ ಎಡಿಟಿಂಗ್ ತುಂಬಾ ಚೆನ್ನಾಗಿ ಇದೆ ಅಂಡ್ ತುಂಬಾ ಇಷ್ಟ ಆಯ್ತು. ಹಾಗೆ ಯಾರಾದ್ರೂ ಮಿಸ್ ಆದ್ರೆ ಇಲ್ಲ. Thank you so much.
ನನಗೂ ಸುಮಾರು ಜನ ಹೇಳಿದ್ರು, ನಿಮ್ಮ ನಿಧಿ ಅವ್ರದ್ದು ನಿಮ್ದು ಕಾಂಬಿನೇಷನ್ ಹದಿನಾಲ್ಕು ವರ್ಷ ಆದ್ಮೇಲೆ ನಾವು ಪಂಚರಂಗಿ ಆದ್ಮೇಲೆ ಈಗಲೇ ನೋಡ್ತಾ ಇರೋದು, ಆ ತರ ಎಲ್ಲ ಹೇಳಿದಾಗ ಖುಷಿ ಆಗುತ್ತೆ. ಆ, ಸುಮಾರು ಜನ ಹೇಳಿದ್ರು, ಅಯ್ಯೋ ನಿಧಿ ಅವ್ರು ಇನ್ನೊಂದ್ ಸ್ವಲ್ಪ ಹೊತ್ತು ಇನ್ ಜಾಸ್ತಿ ಇರ್ಬೇಕಾಗಿತ್ತು, ನಾನು ಅದು ರಿವೀಲ್ ಮಾಡಲ್ಲ ಸ್ಟೋರಿ. ಬಟ್ ಸಾಕಷ್ಟು ಜನ ಈಗ ಸಿನಿಮಾ ನೋಡಿದ್ದಾರೆ, ಅದ್ರ ರಿವ್ಯೂಸ್ ಅಲ್ಲೂ ಇದೆ ಅದು ಶಾರ್ಟ್ ರೋಲ್ ಅಂತ. ಸೊ ಹಾಗೆ
ಈ ಕೈ ಸರಿ ಮಾಡ್ಕೋಬೇಕಾಯ್ತು, ಇನ್ನೊಂದು ಕೈ ಯೂಸ್ ಮಾಡ್ಬೇಕು.
ಸೊ ಆ ತರದಲ್ಲಿ ಯಾ ಖುಷಿ ಆಗುತ್ತೆ. ಅಂಡ್ ಯಾ ನಿರೂಪ್
ನನ್ಗೂ ದಿಗಂತ್ ಅವ್ರದ್ದು ನಿಧಿ ಅವ್ರದ್ದು ಸ್ಕ್ರೀನ್ ಅಲ್ಲಿ ನೋಡಿದಾಗ ನನ್ನ ಚೈಲ್ಡ್ಹುಡ್ ನೆನಪಾಯ್ತು. ಇಲ್ಲ, ಪಂಚರಂಗಿ ನಾನು ಮೈಸೂರಲ್ಲಿ ನೋಡಿದ್ದೆ. ನಾ ಫುಲ್ ಫ್ಯಾಮಿಲಿ ಹೋಗಿ ನೋಡಿದ್ವಿ, ತುಂಬಾ ಇಷ್ಟ ಆಗಿತ್ತು ನನ್ಗೆ. ಫಸ್ಟ್ ಹಾಫ್ ಹೇಗೋಯ್ತು ಅಂತಾನೆ ಗೊತ್ತಾಗಿರ್ಲಿಲ್ಲ. ಅಂಡ್ ಮತ್ತೆ ಖುಷಿ ಆಯ್ತು, ಅದರಲ್ಲಿ ಬ್ಯಾಕ್ ಗ್ರೌಂಡ್ ಸ್ಕೋರು ಬರುತ್ತೆ. ಸೊ ಒಂಥರ ನಾಸ್ಟಾಲ್ಜಿಯಾ, ನಾವು ತುಂಬಾ ಹಿಂದೆ ನೋಡಿದಂತ ಸಿನಿಮಾ ಸೇಮ್ ಪೇರ್ ಸ್ಕ್ರೀನ್ ಅಲ್ಲಿ ಮತ್ತೆ ನೋಡಿದಾಗ. ಅಂಡ್ ರಾಧಿಕಾ ಅವ್ರ ಜೊತೆ ನಾನು ಫೋಟೋ ಶೂಟ್ ಅಲ್ಲಿ ಮಾತ್ರ ಮೀಟ್ ಮಾಡಿದ್ದು. ಸ್ಕ್ರೀನ್ ಅಲ್ಲಿ ನಾವು ಸೀನ್ ಅಲ್ಲಿ ಜೊತೆಗೆ ಪರ್ಫಾರ್ಮ್ ಮಾಡಿಲ್ಲ. ಬಟ್ ಅದೇ again Radhika the brilliant actor. So ಅವ್ರನ್ನ ನೋಡಿದಾಗ್ಲೂ ಪ್ರತಿಯೊಬ್ರು ಈ ಸಿನಿಮಾದಲ್ಲಿ ಪ್ರತಿಯೊಬ್ರು, ಈವನ್ ನಂಗೆ ತುಂಬಾ ಖುಷಿ ಕೊಟ್ಟಿದ್ದು ಹೇಮಂತ್ ಅನ್ಸುತ್ತೆ ಅವ್ರ ಹೆಸರು, ಸೆಕ್ಯೂರಿಟಿ ಗಾರ್ಡ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಅವರು ಈ ಮಂಗಳೂರು ಡೈಲೆಕ್ಟ್ ಅಲ್ಲಿ ಮಾತಾಡ್ತಾರೆ, ಅವ್ರ ಟೈಮಿಂಗ್ ಸಖತ್ತಾಗಿದೆ. ಸೊ ಅದ್ ನಂಗೆ ತುಂಬಾ ಖುಷಿ ಆಯ್ತು. ನೋಡ್ಬಿಟ್ಟು ಆಮೇಲೆ ಇವನೇನೋ ಸಪೋರ್ಟಿಂಗ್ ರೋಲ್ ಮಾಡಕ್ ಶುರು ಮಾಡಿದ್ದಾನೆ ಅಂತೆಲ್ಲ ಸಪೋರ್ಟಿಂಗ್ ರೋಲ್ ಕೊಟ್ಕೊಂಡ್ ಬರ್ತಾರೆ ಅಂತ. ಇಲ್ಲ ಇಲ್ಲ, ನೀವು ನನ್ನ ನಂಬಿ ನಂಬಿ ಇದು ಡೆಫಿನೆಟ್ಲಿ ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೇಳಿದ್ರು. ಬಟ್ ನಂಗೆ ಕತೆ ಕೇಳಿದಾಗ ಅನ್ನಿಸ್ತು, ಇಲ್ಲ, because ನಂಗೆ ಎಲ್ಲೋ ಒಂದ್ ಕಡೆ ಏನ್ ಅನ್ಸಿದ್ದು ಅಂದ್ರೆ, ಒಂದ್ ನೋನ್ ಆಕ್ಟರ್ ಇದನ್ ಮಾಡಿದ್ರೆ ಆ ಮೆಸೇಜ್ ಇನ್ನೂ ಬೆಟರ್ ರೀಚ್ ಆಗುತ್ತೆ ಅಂತ. ಸೊ ಅದಕ್ಕೆ ನಾನಿಲ್ಲ ಮಾಡ್ತೀನಿ ಅಂತ ಹೇಳಿದೆ.
ಬ್ಯಾಚುಲರ್ ಪಾರ್ಟಿ ಆಯ್ತು ಮತ್ತೆ ಪೌಡರ್ ಆದ್ಮೇಲೆ ಅಂದ್ರೆ ಕೆಲವು ಟೈಟ್ಲ್ಗಳು ಕೂಡ ಒಂಥರ ಕಾಂಟೆಂಪ್ರರಿ ಆಗಿ ಜನನ ರೀಚ್ ಮಾಡ್ತಾ ಹೋಗ್ತವೆ. ಈ ನಿಮ್ ಟೈಟ್ಲ್ ಬಗ್ಗೆ ಏನು ಮಾತಾಡ್ತೀವಿ?
ಇಲ್ಲ, ಇದು ಟೈಟಲ್ ನಾನು ಕೇಳಿದಾಗ ಇದು ಅಂದ್ರೆ EdagaiyeApaghatakkeKarana ಅಂದ್ರೆ ಆ, ಜನಕ್ಕೆ ಅದು ಕ- ಅಂದ್ರೆ ಈಸಿಯಾಗಿ ಪ್ರೊನೌನ್ಸ್ ಮಾಡೋದಕ್ಕೆ ಬರುತ್ತಾ, ಈ ತರದ್ದೆಲ್ಲ ನನ್ಗೆ ಒಂದಷ್ಟು ಥಾಟ್ಸ್ ನನ್ನ ತಲೆಯಲ್ಲಿ ಓಡ್ತಾ ಇತ್ತು. ಬಟ್ ಅದು ಅದು ಯೂನಿಕ್ ಆಗಿರೋದಕ್ಕೆ ಅದೊಂದು ಒಂದು ಕ್ಯೂರಿಯಾಸಿಟಿ ಹುಟ್ಟಿಸ್ತಾ ಇದೆ ಜನರಲ್ಲಿ. ಅದು ನನಗೆ ಯಾ ಲಕಿಲಿ ನನಗೆ ಅದೇ ಬ್ಯಾಚುಲರ್ ಪಾರ್ಟಿ ಇರ್ಬೋದು, ಪೌಡರ್ ಇರ್ಬೋದು, ಇದು ಒಂದು ವೆರಿ ಯೂನಿಕ್ ಟೈಟಲ್ ಇದು EdagaiyeApaghatakkeKarana ಅಂತ. ಸೊ ಈ ಕೊರ್ಕಿ ಟೈಟಲ್ ಇರೋದಕ್ಕೆ ತುಂಬಾ ಜನ ಬಂದು ನೋಡ್ತಾ ಇರೋದು, ಏನೋ ಇರ್ಬೋದಪ್ಪ ಈ ಸಿನಿಮಾದಲ್ಲಿ ಅನ್ನೋದು ಬಂದು ನೋಡ್ತಾ ಇರೋದು ಒಂದು ಕಾರಣ ಏನಂದ್ರೆ ಇದು ಈ ಟೈಟಲ್. ಸೊ ಅದು thanks to ಅದು ಹೇಗೆ ಅಂದ್ರೆ ನಮ್ಮ ಡೈರೆಕ್ಟ್ರು ಯಾವ್ದೋ ಗಾಡಿ ಹಿಂದ್ಗಡೆ ಆ- ಅವಸರವೇ ಅಪಘಾತಕ್ಕೆ ಕಾರಣ ಅಂತ ಇದ್ದಿದ್ದನ್ನ ನೋಡ್ತಾ ಇದ್ದು, ಅವಾಗ ಈ ಥಾಟ್ ಬಂದಿದ್ದು EdagaiyeApaghatakkeKarana ಅಂತ ಮಾಡಿರೋದು. ಸೊ ಯಾ
ಡೈಲಾಗ್ಸು ಅಲ್ಲಿ ಆನ್ ಸೆಟ್ ಎಷ್ಟು ಇಂಪ್ರೂವೈಸೇಷನ್ ಆಯ್ತು ಅಂತ, ತುಂಬಾ ಡೈಲಾಗ್ಸ್ ಪಂಚ್ ಆಗಿರೋದೇ ಹಾಗೆ.
ಅದು ಸುಮಾರು ಸುಮಾರು ಇಂಪ್ರೂವೈಸ್ ಮಾಡ್ತಾ ಇದ್ವಿ ಆನ್ the set. But ಜಾಸ್ತಿ ಆ, ನಾವು ಆ, ಅಂದ್ರೆ ಸ್ಟೋರಿಲಿ ಏನಿತ್ತು ಅದನ್ನೇ ಸ್ಟಿಕ್ ಆನ್ ಆಗಿದ್ವಿ. ಬಟ್ ಒಂದೊಂದು ಸೀನ್ಗಳಲ್ಲಿ ಏನು ಇರ್ಲಿಲ್ಲ, ಯಾಕೆಂದ್ರೆ ಅದು ಆನ್ the ಸ್ಪಾಟೇ ಮಾಡ್ಬೇಕಾಗಿತ್ತು. ಅದನ್ನ ನಾವು ಹಿಂಗ್ ಮಾಡಿ ನೋಡಿದ್ರೆ ಹಿಂಗೆ, ಈ ತರ ಮಾಡಿದ್ರೆ ಹೇಗೆ, ಈ ತರ ಹಾಗೆ ಇಂಪ್ರೂವೈಸ್ ಮಾಡ್ತಾ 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 ನಾವು ಒಂದು ಏನೋ ಒಂದು ಗ್ರಿಪ್ ಸಿಕ್ತು ನಮ್ಗೆ. ಆ ಒಂದೊಂದು ಸೀನ್ ಅಲ್ಲಿ ನಮ್ಗೆ ಡೈಲಾಗ್ಸ್ ಇರ್ಲಿಲ್ಲ ಆ ತರ, ಅಂದ್ರೆ ಅದನ್ನ ಆನ್ the spot improvise ಮಾಡ್ಬೇಕಾಯ್ತು. ಸೊ ಅದೆಲ್ಲ ಈಗ ಸಿನಿಮಾದಲ್ಲಿ ವರ್ಕ್ ಆಗಿದೆ ಲಕ್ಕಿಲಿ. ಕ್ಲೈಮ್ಯಾಕ್ಸ್ ಎಲ್ಲ ನಡಿಬೇಕಾದ್ರೆ, ಎಂಡ್ ಟೈಟ್ಲ್ ಎಲ್ಲ ಬರ್ಬೇಕಾದ್ರೆ ನಾವ್ ಇನ್ನ ಅಲ್ಲೇ ಹಿಂದ್ಗಡೆ ನಿಂತಿದ್ವಿ, ಅಂದ್ರೆ ಡಿಸ್ಟರ್ಬ್ ಆಗ್ಬಾರ್ದು ನಾವು ಓಡಾಡೋದು ಅಂತೆಲ್ಲ. ಅವಾಗ ಶೋ ಎಂಡ್ ಆಗ್ತಿದ್ದಂಗೆ ಲೈಟ್ ಆನ್ ಆಗುತ್ತಲ್ಲ, ಅವಾಗ ಒಂದಷ್ಟು ಜನ ಕ್ಲಾಪ್ಸ್ ಎಲ್ಲ ಹೊಡೆದ್ರು. ಅದು ನಮ್ಗೆ ನಿಜವಾಗ್ಲೂ ತುಂಬಾನೇ ಖುಷಿ ಆಯ್ತು. ಅದೊಂದು ಒಳ್ಳೆ ಪಾಸಿಟಿವ್ ಸೈನ್. ನಾವು ಬಂದಿದ್ದೇ ಅವ್ರು ನೋಡಿಲ್ಲ, ಬಟ್ ಕ್ಲಾಪ್ಸ್ ಹೊಡೆದ್ರು. ಆಮೇಲೆ ನಮ್ಮನ್ನೆಲ್ಲ ನೋಡಿ ಮಾತಾಡ್ಸಿ ಖುಷಿ ಪಟ್ರು. ಸೊ ಇದು ನಮ್ಗೆ ಒಂದು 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 ಪಾಸಿಟಿವ್ ಸೈನ್ ತರ ನಮ್ಗೆ ಆ, ಕಾಣಿಸ್ತಾ ಇದೆ.